ಪ್ರಸಂಗ ಬಂದರೆ ನಿಮ್ಮಂಥ ಕಾಮುಕರ ತಲೆ ಒಡೆಯುವ ಒನಕೆ ಓಬವ್ವ ಕಣ ನಾನು.
ಶಭಾಷ್ ಶಭಾಷ್, ಮೆಚ್ಚಬೇಕು ನಿನ್ನ ಪೌರುಷದ ಮಾತುಗಳಿಗೆ. ರಶ್ಮಿ, ನೀನು ಹೆಣ್ಣು ಹುಲಿಯಾದರೆ ನಾನು ಹೆಣ್ಣು ಹುಲಿಯ ಸಂಘ ಬಯಸಿ ಬಂದಿರುವ ಗಂಡು ಹುಲಿ ಕಣೆ. ನಿನ್ನ ದೇಹದ ಪ್ರತಿಯೊಂದು ಅಂಗಾಂಗವು ನನ್ನನ್ನು ಕೈ ಬೀಸಿ ಕರೆಯುತ್ತಿದೆ ನಿನ್ನೊಡನೆ ಕಾಮದಾಟವಾಡಲು. ಹೇ ಬ್ರಹ್ಮ, ಎಷ್ಟೊಂದು ಅದ್ಭುತವಾಗಿ ಕೆತ್ತಿರುವೆ ಇವಳನ್ನು. ಮೂವತ್ತಾರು ಕೆಜಿ ಮೊಸರು, ಇಪ್ಪತ್ನಾಲ್ಕು ಕೆಜಿ ಬೆಣ್ಣೆ, ಮೂವತ್ತಾರು ಲೀಟರ್ ಕೆನೆ ಹಾಲನ್ನು ಸೇರಿಸಿ ಸೃಷ್ಟಿಸಿರುವೆಯಾ ಇವಳನ್ನು. ವಾಹ್ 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 ವಾಹ್, perfect figure, beautiful structure. Hats off Brahma, hats off. ನಿನ್ನ ಕೈ ಚಳಕ ಅದ್ಭುತ, ಅಮೋಘ, ಅನರ್ಘ್ಯ.
ಏನ್ ಬರ್ತೀರ ಮಾರೆ ಮಾಡ್ತಾ?
ರಶ್ಮಿ, ನಿನ್ನ ಕಣ್ಣ ಹೊಳಪು, ಕೆನ್ನೆಯ ನುಣುಪು, ಕೊರಳ ಇಣುಕು, ತುಟಿಯ ಪಲಕು, ಎದೆಯ ಜಲಕು, ನಡುವ ಬಳಕು, ನಿನ್ನ ಮೈ ತುಂಬಿಕೊಂಡಿರುವ ನಿನ್ನ ಸೊಕ್ಕು ನನ್ನನ್ನು ಹುಚ್ಚನನ್ನಾಗಿ ಮಾಡಿಬಿಟ್ಟಿದೆ. ನನ್ನ ಆಸೆಯನ್ನು ತೀರಿಸಬಾರೆ.
ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಬಲಾತ್ಕರಿಸಲು ಬಂದಿರುವೆಯಲ್ಲ, ನಾಚಿಕೆ ನಾಚಿಕೆಯಾಗುವುದಿಲ್ಲವೇನೋ ನಿನ್ನ ಜನ್ಮ? ಪವಿತ್ರತೆಯಿಂದ ಹೇಳ್ತಾ ಇದ್ದೇನೆ, ಸುಮ್ಮನೆ ಹೋಗುವೆಯೋ ಅಥವಾ ನನ್ನ ಎಡಗಾಲಿಗೆ ಚಪ್ಪಲಿಯ ಸೇವೆ ಮಾಡಬೇಕು?
ಏ, ಹೊರಟು ಹೋಗಲು ಬಂದಿರುವೆ ನಾರಿ. ನಿನ್ನನ್ನು ಈ ಎಂಟನೆಯ ಬಂಟನ ಬಾಹು ಬಂಧನದಲ್ಲಿ ಬಂಧಿಸಿ, ಮಧು ತುಂಬಿದ ನಿನ್ನ ಅಧರಗಳನ್ನು ಚುಂಬಿಸಿ, ಅಮೃತ ಬಂಧಿಸಿ, ಬಳುಕುವ ನಿನ್ನ ನಡುವನ್ನು ಬಳಸಿ, ನಿತಂಬಗಳನ್ನು ಮರ್ದಿಸಿ, ಮುತ್ತಿನ ವರ್ಷಾಧಾರಿಯಿಂದ ತೋಯಿಸಿ, ಕಾಮದುಯ್ಯಾಲೆಗೆ ತೂಗಾಡಿಸಿ, ಸುಖದ ಸುಪ್ಪತ್ತಿಗೆ ತೇಲಾಡಿಸಿ, ಸುಖ ಪಡಿಸಿ, ನಿನ್ನನ್ನು ರತ್ನ ಗಂಬಳಿಯ ಹಾಸಿಗೆಯ ಮೇಲೆ ನಿದ್ದೆ ಮಾಡಿಸಿ, ನನ್ನ ಪ್ರೇಮದ ಹಾಸಿಗೆಯ ಹಾಸಿ ಪ್ರೀತಿಸಲು ಬಂದಿದ್ದೇನೆ. ಪ್ರೀತಿಸು ಬಾರೆ.
ಪ್ರೀತೆ ಪ್ರೀತೆ.